ವರ್ಷವೂ ಮುಂದುವರಿಯುತ್ತದೆ. ಹಾಗೆ ನಮ್ಮ ಜನಾಂಗದ ಆರ್ಥಿಕವಾಗಿ ಸಹಾಯ ಮಾಡ್ತಾ ಬಂದಿದ್ದೇವೆ. ವಿದ್ಯಾರ್ಥಿಗಳಿಗೆ ಅವರ ಆರ್ಥಿಕ ವಿದ್ಯಾಭ್ಯಾಸಕ್ಕೆ ಸಹಾಯವನ್ನು, ಸಮಾಜದ ಉತ್ತಮ ಪ್ರಜೆಗಳನ್ನಾಗಿ ಮಾಡಲು ನಮ್ಮ ಸಂಘದ ಒಂದು ಧ್ಯೇಯ ಉದ್ದೇಶ ಇದೆ ಸರ್. ನಾವು ದಾನಿಗಳ ಧ್ಯೇಯ ಉದ್ದೇಶದಂತೆ ಸುಮಾರು 170 ಜನಕ್ಕೆ ಪ್ರತಿ ಮಾಹೆ ಧನ ಸಹಾಯ ಮಾಡುತ್ತೇವೆ. ಹಾಗೂ ವಾರ್ಷಿಕ 400 ವಿದ್ಯಾರ್ಥಿಗಳಿಗೆ 1ನೇ ತರಗತಿಯಿಂದ ಸ್ನಾತಕೋತ್ತರವರೆಗೂ ಅವರಿಗೆ ವಿದ್ಯಾರ್ಥಿ ವೇತನ ಹಾಗೂ ಪ್ರತಿಭಾ ಪುರಸ್ಕಾರವನ್ನು ನೀಡುತ್ತೇವೆ ಸರ್. ದಿನಾಂಕ 23-11-25ರಂದು ಮಧ್ಯಾಹ್ನ 2 ಗಂಟೆಗೆ, ಅಂದೇ ಬೆಳಗ್ಗೆ 10:30 ಜನರಲ್ ಬಾಡಿ ನಂತರ 2 ಗಂಟೆಗೆ ದಾನಿಗಳ ದಿನಾಚರಣೆ ಅಂತ ಮಾಡ್ತೀವಿ. ನಮ್ಮ ಸಂಘವನ್ನು, ಈ ಸಂಘಕ್ಕೆ ಜಾಗ ಕೊಟ್ಟ ದಾನಿಗಳು 5 ಜನ ದಾನಿಗಳಿದ್ದಾರೆ. ಅವರ ಧ್ಯೇಯೋದ್ದೇಶದಂತೆ ದಾನಿಗಳ ದಿನಾಚರಣೆ ಆಚರಿಸಿ ಅಂದೇ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ವಿದ್ಯಾರ್ಥಿ ವೇತನ. ಈ ಕಾರ್ಯಕ್ರಮಕ್ಕೆ ವಿಶೇಷ ಆಹ್ವಾನಿತರಾಗಿ ಸನ್ಮಾನ್ಯ ಟಿ.ಎಸ್. ಶ್ರೀವತ್ಸ ಅವರನ್ನ ಬರಮಾಡ್ಕೊಳ್ತಾ ಇದ್ದೀವಿ. ಹಾಗೂ ಕೆ. ಹರೀಶ್ ಗೌಡರು, ಶಾಸಕರು, ಚಾಮರಾಜ ವಿಧಾನಸಭಾ ಕ್ಷೇತ್ರ, ಹಾಗೂ ಸನ್ಮಾನ್ಯ ಶ್ರೀ ದರ್ಶನ್ ಧ್ರುವನಾರಾಯಣರವರನ್ನು, ಶಾಸಕರು, ನಂಜನಗೂಡು ವಿಧಾನಸಭಾ ಕ್ಷೇತ್ರ. ಇವರು ಮೂರು ಜನನು ಅತಿಥಿಯಾಗಿ ನಾವು ಅವತ್ತು ಇನ್ವೈಟ್ ಮಾಡಿದ್ವಿ. ಅವರೆಲ್ಲರೂ ಬಂದು ನಮ್ಮ ಜೊತೆ ಕೈ ಜೋಡಿಸ್ತೀವಿ ಅಂತ ಒಂದು ವಿಶ್ವಾಸ, ಗ್ಯಾರಂಟಿ ಕೊಟ್ಟಿದ್ದಾರೆ. ಅವತ್ತು ಬಂದೇ ಬರ್ತಾರೆ. ನಾವು ಏನಕ್ಕೆ ಇವ್ರು ಮೂರು ಜನ ಇನ್ವೈಟ್ ಮಾಡಿದ್ದೀವಿ ಅಂದರೆ, ನಮ್ಮ ದಾನಿಗಳು ನೀಡಿರುವ ಜಾಗ ಚಾಮರಾಜ ವಿಧಾನಸಭಾ ಕ್ಷೇತ್ರ, ಕೆ.ಆರ್. ವಿಧಾನಸಭಾ ಕ್ಷೇತ್ರ ಹಾಗೂ ನಂಜನಗೂಡಿನಲ್ಲೂ ಇದೆ ಜಾಗ. ಅದರಿಂದ ಮೂರು ಶಾಸಕರನ್ನು ಕರೆದು ನಾವು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಅವರ ವಿನಂತಿ ಮಾಡ್ಕೊಂಡಿದ್ದೀವಿ. ಅವರು ಭರವಸೆ ಕೊಟ್ಟಿದ್ದಾರೆ ಸರ್. ದಯಮಾಡಿ ನೀವು ಇದನ್ನ ನಮ್ಮ ಎಲ್ಲ ಪತ್ರಕರ್ತ ಸದೃಢವಾಗಿ ಇದು ಮಾಡ್ತಾ ನಮ್ಮ ಜನಾಂಗ ಸಹಾಯ ಮಾಡ್ತಾ ಹಿರಿಯ ಸದಸ್ಯರು. ಹಾಗೆ ನಾವು ಜನಾಂಗದ ವಿಶೇಷ ಸನ್ಮಾನಿತರು ಅಂದರೆ ಅವರು ಸದಸ್ಯರಾಗಿ ಎಲ್ಲೂ ಗುರುತಿಸ್ಕೊಳ್ದೆ ತುಂಬ ಇದಾಗಿದ್ದಾರೆ, ಅವ್ರು ಗುರುತಿಸ್ತೀವಿ. ಹಾಗೆ ನಮ್ಮ ಜನಾಂಗದ ಒಂದು ಸಮಾಜದ ಇದರಲ್ಲಿ ಏನಾಗಿದ್ದಾರೆ ವಿಶೇಷ ಸನ್ಮಾನಿತರಂದ್ರೆ ಜನಾಂಗದವರು ಉನ್ನತ ಹುದ್ದೆಗಳಲ್ಲಿ ಇದು ಬೆಳೆದಿರೋಂಥವ್ರನ್ನ ಗುರುತಿಸಿ ಅವ್ರಿಗೂ ಪ್ರತಿ ವರ್ಷ ಸನ್ಮಾನ ಮಾಡ್ತೀವಿ ಸರ್.
ಈ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ
400 ಮಕ್ಕಳಿಗೆ ಕೊಡ್ತೀವಿ. ಹಾಗೆ ಈ ಕಡೆ ಒಂದು 19-20 ಜನ ವಿದ್ಯಾರ್ಥಿಗಳದ್ದು ಮುದ್ರಣ ಆಗಿದೆ. ಅವ್ರಿಗೆ ಪ್ರತಿಭಾ ಪುರಸ್ಕಾರನ ಈ ಕ್ಯಾಶ್ ಪ್ರೈಸು ಕೊಟ್ಟು ಅವ್ರಿಗೆ ಗೌರವಿಸಿ, ಅವ್ರಿಗೆ ವಿದ್ಯಾಭ್ಯಾಸಕ್ಕೆ ಒಂದು ಉತ್ತೇಜನ, ಬೇರೆ ಮಕ್ಕಳು ಉತ್ತೇಜನ ಆಗಲಿ ಅಂತ ಅವ್ರ ಹತ್ರನೂ ಮಾತಾಡಿಸ್ತೀವಿ ಸರ್.